ಕನಸಲು ನೂರು ಬಾರಿ ಕರೆಯುವೆ ನಿನ್ನೆ ನಾನು, ಅಭ್ಯಾಸವಾಗಿ ಹೋದೆ ನೀ
ಸುಮ್ಮನೆ ಬರಪ್ಪ, ಗಾಡಿ ಬರ್ತೈತೆ.
ದಹಿಸಿದೆ ನಿನ್ನ ಜ್ವಾಲೆ, ಇರಬಹುದೇನು ಕರಗದೆ, ಬರಬಹುದೇ ದಾರಿ ಮರೆಯದೆ, ಬಿಸಿಯೇರದ ಉಸಿರು ನಾನು ನೀನು ಇರದೆ. Every morning I remember you. Every noon, every night, I will pray for you. My heart says that I love you, and my soul will burn always for you. ಬೆರಳಿನ ತನಕ ಮುಂಗುರುಳಿಗೆ ನಿನ್ನ ನಡೆವೆನು ಹಿಂಬಾಲಿಸಿ, ನೆರಳನು ನಾ ಸೋಲಿಸಿ, ಅತಿಯಾದ ಪ್ರೀತಿ ಬೇಡುವೆ, ಬೆಂಬಿಡದೆ ನಿನ್ನ ಕಾಡುವೆ. ಆಸೆ ಬದುಕಿ ತುಂಬ ನಾನು, ಸಹಿಸು ನೀನು. Hi, thank you live join ಆಗಿರೋಕ್ಕೆ. Please message ಮಾಡಿ. ಕೊರಳಿಗೆ ನಿನ್ನ ನಡೆವೆನು ಹಿಂಬಾಲಿಸಿ, ನೆರಳನು ನಾ ಸೋಲಿಸಿ, ಅತಿಯಾದ ಪ್ರೀತಿ ಬೇಡುವೆ, ಬೆಂಬಿಡದೆ ನಿನ್ನ ಕಾಡುವೆ. ಹುಚ್ಚು ಹುಡುಗಿ ತುಂಬ ನಾನು, ಸಹಿಸು ನೀನು. ಕಡಲನು ಕಾಣ ಹೊರಟಿರೋ, ಕರಗೋ ಕರಗೋ ಮುಗಿಲೇ. ನಾನು ಜೊತೆಗೆ ಬರಲೇ, ಇಲ್ಲೊಂದಿದೆ ಗಾಳಿ ನಾಡುತ್ತಾ. ನಾನೇ ಕಂಡ ಕನಸು ಅನಲೆ, ಅದಕ್ಕೆ ನಿನ್ನ ಹೆಸರ ಇಡಲಿ. ಆ ಆ. ಹಾಲೇಶ್ ಅವರು, ತಂಗಿಯವರೇ ನಿಮ್ಮ ಸೂಪರ್ ನಿಮ್ಮ ಸ್ವರ, thank you. Chaitra's kitchen ಅವರು ಹಾಯ್ ಅಂತಿದ್ದಾರೆ. ಹಾಯ್ ಚೈತ್ರ, ತಿಂಡಿ ಆಯಿತಾ? ಹಾಲೇಶ್ ಬ್ರದರ್, ತಿಂಡಿ ಆಯಿತಾ? ಏನು ತಿಂಡಿ ತಿಂದ್ರಿ ಚೈತ್ರ ಅವರೇ? ಲೈಕ್ ಮಾಡಿ ಜಾಯ್ನ್ ಆಗಿರೋರು. ಹಾಲೇಶ್ ಆಯ್ತಮ್ಮ, ನಿಂದಾಯ್ತಾ? ನಮ್ಮದು ಆಯಿತು ತಿಂಡಿ, ದೋಸೆ ಇವತ್ತು, ದೋಸೆ ತರಕಾರಿ ಪಲ್ಯ. ಚೈತ್ರ ಅವರು ಪೊಂಗಲ್, ಸೂಪರ್ ಸೂಪರ್ ಚೈತ್ರ. ನೀವು ತಿಂಡಿ ತಿಂದ್ರಾ ಸಿಸ್ಟರ್? ನಂದು ತಿಂಡಿ ಆಯಿತು. ಇವತ್ತು ಊರಿಂದ ಮತ್ತೆ ಬೆಂಗಳೂರಿಗೆ ಹೊರಟಿದ್ದೀವಿ. ಸೊ ಹಾಗಾಗಿ ತಿಂಡಿ ತಿಂದು ರೆಡಿ ಆಗಿದ್ದೀವಿ. ನಿಮ್ಮದು ಏನು ತಿಂಡಿ ತಂಗಿಯರೇ? ಚೈತ್ರ ಅವ್ರು ಪೊಂಗಲ್ ತಿಂದ್ರಂತೆ ಆ್ಯಂಡ್ ನಾನು ದೋಸೆ ತಿಂದೆ. ಹಾಲೇಶ್ ಬ್ರದರ್, ಹಾಲೇಶ, ಅಲ್ಲೇಶ, ಹಾಲೇಶ್, ಹಾಲೇಶ್ ಅನ್ಸುತ್ತೆ.
ಚೈತ್ರ ಮೇಡಮ್ ಚೆನ್ನಾಗಿದ್ದೀರಾ ಅಂತ ಹಾಲೇಶ್ ಬ್ರದರ್ ಕೇಳ್ತಿದ್ದಾರೆ ಚೈತ್ರ ಅವರೇ. ಹಾಲೇಶ್ ಬ್ರದರ್, ಚೈತ್ರ ಅವ್ರದ್ದು ಚಾನೆಲ್ ಇದೆ, ಅವ್ರ ಚಾನೆಲ್ಗೂ ಸಪೋರ್ಟ್ ಮಾಡಿ.
ಕುಟ್ಕೊಂಡು ಹೋಗ್ತದೆಯಲ್ಲ, ಅದಕ್ಕೆ ಹುಷಾರಾಗಿ ಹೋಗು ಅಂತಂದೆ. ಕುಟ್ಕೊಂಡು ಹೋಗ್ತದ್ಯಾ ಅಂತ.
ಸ್ವಲ್ಪ ಗಲಾಟಿ.
ಬಾರಿ ಕಡೆಗೆ ಬೈಕ್ ಬಂತು. ಏ, ಬರ್ತಿಲ್ಲ, ಬೈಕ್ ಬಂತು ನೋಡಲ್ಲಿ.
ಹಾಲೇಶ, ಓಕೆ ಓಕೆ. ನೀವು ಹೇಗಿದ್ದೀರಾ ಅಂತ ಚೈತ್ರ ಅವರು ಕೇಳ್ತಿದ್ದಾರೆ ಹಾಲೇಶ್ ಬ್ರದರ್ನ.
ಬೈಕ್ ಬರ್ತಿರೋದ್ ಕಾಣಲ್ಲ ನಿನ್ಗೆ? ಅವ್ರಿಗೆಲ್ಲ ಹುಷಾರಾಗಿ ಹೋಗು ಅಂತೀನಿ, ನೀನು ಹುಷಾರಾಗಿ ಈ ಕಡೆ ಕುತ್ಕೋ ಬಾ.
ಏನು ಕೆಲಸ ಮಾಡೋದು ಹಾಲೇಶ್ ಬ್ರದರ್?
ಬಾರೋ. ಅಲ್ಲೇ ಕುತ್ಕೋ, ಬೈಕ್ ಬರ್ತಿತ್ತೀಗ. ಬೈಕ್ ಹುಷಾರಾಗಿ ಹೋಗು ಅಂತ ಹೇಳ್ತಾನೆ ಅವ್ರು ಬೇರೆ. ಸುರಂಗದಲ್ಲಿ ಬಿದ್ದೋದ ಅವನು. ಐಡಿ ತಾತ, ಐಡಿ ತಾತ, ಏನ್ ಮಾಡ್ತೀಯ ಅವನೇ?
ಶೂಟಿಂಗ್ ವರ್ಕಾ? Okay, super.
ಯಾರನ್ನ?
ಎಲ್ಲಿರೋದು ಹಾಲೇಶ್ ಬ್ರದರ್?
ತಾತನ ಕರ್ಕೊಂಬಂದು ಕರ್ಕೊಂಬರ್ತೀಯಾ?
ಯಾವ ಊರು ನಿಮ್ಮದು? ಕೇಳಿದ್ದೀನಿ ಅನಿಸುತ್ತೆ.
ಕರ್ಕೊಂಬರಿ. ಎಲ್ಲ ಇಟ್ಟಿದ್ಯಾ?
ನಮಗೆ ಗಿಫ್ಟ್ ಕೊಡಿ ತಂಗಿಯರೇ, ತಂಗಿಯವರೇ.
ಸುಸು ಮಾಡ್ತೀಯಾ? ಸುಸು ಮಾಡ್ತೀಯನೋ?
ಓಕೆ, ನಾನು ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀನಿ ಅನಿಸುತ್ತೆ ಹಾಲೇಶ್ ಅವರೇ. ಚಾನಲ್ ಇದೆಯಾ ನಿಮ್ಮದು?
ಹೋಗು, ಬೆಟ್ಟದ ಮೇಲೆ ಬಿದ್ದೋತು ಕಾಸಲ್ಲಿ ಕರ್ಕೊಂಬ ತಾತನ.
ಕೋಟೂರು ಇರೋದು ಬೆಂಗಳೂರಲ್ಲಿ.
ಹ್ಞೂ.
ಓಕೆ ಓಕೆ, ನಿಮ್ಮ ಚಾನಲ್ ಇದೆಯಾ ಹಾಲೇಶ್ ಅವರೇ? ಇದೇ ಚಾನಲ್ ಸಪೋರ್ಟ್ ಮಾಡಿ. ಓಕೆ ಓಕೆ, ನಂದು ಒಂದು ಶಾರ್ಟ್ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ, ನಾನು ರಿಟರ್ನ್ ಸಪೋರ್ಟ್ ಮಾಡ್ತೀನಿ. ಚೈತ್ರ ಅವರೇ ಎಲ್ಲಿ ಹೋದ್ರಿ? ಚೈತ್ರ ಅವರು ಹೋದ್ರು ಅನ್ಸುತ್ತೆ.
ಎಲ್ಲಿಗಪ್ಪ? ಪ್ಯಾಂಟ್ ಇದು ಹಾಕೊಳಪ್ಪ, ಜೀನ್ಸ್ ಪ್ಯಾಂಟ್.
ಹಾಲೇಶ್ ಬ್ರದರ್ ಅವ್ರಿಗೂ ಸಪೋರ್ಟ್ ಮಾಡಿ ಚೈತ್ರ ಅವರೇ.
ಆ ಚಡ್ಡಿ ಚೆನ್ನಾಗ್ ಕಾಣ್ತಿಲ್ಲ, ಆ ಚಡ್ಡಿ ಚೆನ್ನಾಗ್ ಕಾಣ್ತಿಲ್ಲ ಬಾಯ್.
ಓಕೆ, ಕಾಮೆಂಟ್ ಮಾಡಿ ಬರುತ್ತೇನೆ. Okay brother.
ಅಣ್ಣ, ನೋಡ್ತಿದ್ಯಾ?
ನಾನೇ ಕಂಡ ಕನಸು ಅನಲಿ, ಅದಕ್ಕೆ
ಉಣ್ಣಲ್ಲ ಕಣಣ್ಣ.
ಹೆಸರ ಇಡಲಿ. ಆ,
ಲಕ್ಷಿತಲ್ಲ ಕಣಣ್ಣ.
ಆ.
ನಿಂತ್ಕೊಳ. ಹಂಗೆ ಹೋಗ್ತೀಯ? ಹಂಗೆ ಹೋಗ್ತೀಯ?
ಕಂಡ ಕನಸು.
ಹಂಗೆ ಹೋಗ್ತೀಯನ?
ಥೋ, ಸುಮ್ಮನಿರ್ಲ ಪಾಪ ಒಂದು ಸ್ವಲ್ಪ ಹೊತ್ತು.
ಬಂದನ?
ಸ್ವಲ್ಪ ಗಲಾಟೆ, ಪ್ಲೀಸ್ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ ದಯವಿಟ್ಟು. ಡೋರು ಮುರಿದೋಗುತ್ತೆ, ಬಾ ಈಚೆಗೆ ಬಿಡು ಬಾ. ಸರಿ, ನೀನು ಇಲ್ಲೇ ಇರ್ತೀಯ ಹಂಗಾರೆ? ನಾವು ಹೋಗೋದಾ? ಹ್ಞೂ ಸರಿ, ಓಕೆ, ಬಾಯ್. ಅಲ್ಲೇ ಇರು. ಅಲ್ಲಿ ಅದ್ರೊಳಗಿಂದ ಹುಳ ಬರುತ್ತೆ, ಅಲ್ಲೇ ಇರು ಆಯಿತಾ? ಬಾಯ್ ಬಾಯ್. ಅಪ್ಪ ದೇವ್ರೇ ನೀನು. ತಡಿ, ಕಾಲು ತೊಳ್ಕೊ, ನಿಂತ್ಕೊ ನಿಂತ್ಕೊ, ಕಾಲು ನೀರು. ಹ್ಞೂ, ಬಾಯ್ ಈಚೆಗೆ. ಹಾಯ್, ಹೊಸ್ದಾಗಿ ಜಾಯ್ನ್ ಆಗಿರೋರು ಪ್ಲೀಸ್ ಮೆಸೇಜ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ದಯವಿಟ್ಟು. ಸಿಸ್ಟರ್, ನಾನು ಸಬ್ಸ್ಕ್ರೈಬ್ ಆಗಿದ್ದೀನಿ. ಆಲೀಸ್ ಅಣ್ಣ, ಹಾಲೇಶ್ ಅಣ್ಣ, ಓಕೆ ಓಕೆ ಓಕೆ, ಅವರು ರಿಟರ್ನ್ ಮಾಡ್ತಾರೆ ಬಿಡಿ. ಹಾಲೇಶ್ ಬ್ರದರ್ ಇದ್ದೀರಾ? ಚೈತ್ರ ಸಿಸ್ಟರ್ ಸಬ್ಸ್ಕ್ರೈಬ್ ಆಗಿದ್ದಾರಂತೆ, ಅವ್ರ ಚಾನಲ್ಗೂ ರಿಟರ್ನ್ ಸಪೋರ್ಟ್ ಮಾಡಿಬಿಡಿ.
ಸುಮ್ಮನಿರಮ್ಮ, ಅಜ್ಜಿ ಈಚೆಗೆ ಹೋಗೈತೆ. ಕಿತ್ತಾಕ್ಬೇಡ ಇಲ್ಲ, ನಾನು ಸುಮ್ಮನೆ ಇರು. ಯಾಕೆ ಬೇಕು ಅದು? ಅದೇನು ಬೇಡ, ಎತ್ತಕ್ಕಾಗಲ್ಲ, ಬಾರಾಗೈತೆ, ಸುಮ್ಮನೆ ಇರು. ನಾನು ಮತ್ತೆ ಸಂಜೆ ಜಾಯಿನ್ ಆಗ್ತೀನಿ sister. Okay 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 sister. ಇವತ್ತು ಆ್ಯಕ್ಚುಲಿ ನಾನು ಊರಿಗೆ ಹೊರಟಿದ್ದೀನಲ್ಲ, ಸೊ ಮಧ್ಯಾಹ್ನ ಲೈವ್ ಮಾಡೋಕ್ಕಾಗಲ್ಲ ಆ್ಯಂಡ್ ಸಂಜೆ ಕೂಡ 7 ಗಂಟೆಗೆ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇವಾಗ ಇರೋ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಹೊತ್ತು ಮಾಡೋಣ ಅಂತ ಲೈವ್ ಆನ್ ಮಾಡಿದೆ. ಸ್ವಲ್ಪ ಕೆಲಸ ಇದೆ. ಸರಿ ಸರಿ, ಓಕೆ, thank you. ತಂಗಿಯರೇ, ಶಾರ್ಟ್ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿದ್ದೀನಿ ನೋಡಿ. ಓಕೆ ಬ್ರದರ್, ನೋಡ್ತೀವಿ. ನೋಡಿ, ಚೈತ್ರ ಅವರು ಜಾಯ್ನ್ ಆಗಿದ್ದಾರಂತೆ, ಸಬ್ಸ್ಕ್ರೈಬ್ ಆಗಿದ್ದಾರಂತೆ. ಆ್ಯಂಡ್ ಲೈವ್ ಮುಗಿದ ಮೇಲೆ ನಾನು ಕೂಡ ಜಾಯ್ನ್ ಆಗ್ತೀನಿ, ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ತೀನಿ. ಹಾಯ್ ಪುಟ್ಟ ತಂಗಿಯರೇ, ನಮಗೆ ಗಿಫ್ಟ್ ಕೊಡಿ. ಆಲ್ರೆಡಿ ನಾನು ಸಬ್ಸ್ಕ್ರೈಬ್ ಆಗಿದ್ದೀನಿ ಅನಿಸುತ್ತೆ ನಿಮ್ಮ ಚಾನಲ್ಗೆ. ಚೈತ್ರ ಅವರಿಗೆ ನಾನು ಸಬ್ಸ್ಕ್ರೈಬ್ ಆಗಿದ್ದೀನಿ. ಓಕೆ, ಅವರು ಆಗಿದ್ದಾರಂತೆ. ಓಕೆ ಬ್ರದರ್, thank you. ತುಂಬ ಗಲಾಟೆ ಇಲ್ಲಿ, ಸೊ ನಾನು ಲೈವ್ ಎಂಡ್ ಮಾಡ್ತೀನಿ ಇವತ್ತು. Thank you.